ಸೇವೆಗಳನ್ನು ಸಲ್ಲಿಸಿರುವ ಫಲಾನುಭವಿಗಳಿಗೆ ತ್ವರಿತಗತಿಯಲ್ಲಿ ಸರ್ಕಾರದ ನಿಯಮದಂತೆ ಸಾಗುವಳಿ ಚೀಟಿ ನೀಡುವುದು ಜರೂರಾಗಿ ಆಗ್ಬೇಕು ಅನ್ನೋದೊಂದು ನಮ್ಮ ಡಿಮ್ಯಾಂಡ್ ಆಗಿದೆ. ದಯವಿಟ್ಟು ಅದನ್ನು ನೆರವೇರಿಸ್ಕೊಡ್ಬೇಕು. ಮತ್ತು ಇತರೆ 20 ಬೇಡಿಕೆ.
ಅಂತ ಕೇಳ್ತಾ ಇಲ್ಲ. ಬದುಕಲಿಕ್ಕೆ ತುಂಡು ಭೂಮಿ, ಇರೋದಕ್ಕೆ ಒಂದು ಮನೆ, ಒಂದು ಸೈಟು, ಸತ್ತಾಗ ಸ್ಮಶಾನ ಬೇಕಂತ ನಾವು ಈ ಒಂದು ಚಳಿಗಾಲದಲ್ಲಿ ಚಳಿಯನ್ನು ಲೆಕ್ಕಿಸದೆ, ಗಾಳಿ ಲೆಕ್ಕಿಸದೆ, ರಾತ್ರಿ ಹಗಲು ಇಲ್ಲೇ ಬಿದ್ದು ಎಲ್ಲಾ ದಲಿತರ ಪರವಾಗಿ, ಎಲ್ಲಾ ಜಾತಿಯ ಬಡವರ ಪರವಾಗಿ ನಿವೇಶನಗಳು ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಈ ಸರ್ಕಾರಗಳು ಕಣ್ಣು ಇದ್ದು ಕಿವುಡರಾಗಿ ನಡೀತಾ ಇದ್ದಾವೆ. ಆಡಳಿತ ವರ್ಗ 11 ದಿನಕ್ಕೆ ಎಚ್ಚೆತ್ಕೊಂಡು ನಮ್ಮನ್ನ ನಿನ್ನೆ ಜಿಲ್ಲಾಡಳಿತ ಏಕಕಾಲದಲ್ಲಿ ಸಭೆಯನ್ನು ಕರೆದು ಸುಮಾರು 5 ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಸುಮಾರು ಒಂದು 40% ಬೇಡಿಕೆಗಳನ್ನ ಅಲ್ಲೇ ಈಡೇರಿಸಿ ಇನ್ನು ಒಂದು 60% ಇರ್ತಕ್ಕಂಥ ಬೇಡಿಕೆಗಳನ್ನ ಒಂದು ತಿಂಗಳ ಕಾಲಾವಕಾಶವನ್ನ ತೆಗೆದುಕೊಂಡಿದ್ದಾರೆ. ಈ ಒಂದು ನಮ್ಮ ಬೇಡಿಕೆಗಳು ಒಂದು ತಿಂಗಳಲ್ಲಿ ಈಡೇರಿದ ಪಕ್ಷದಲ್ಲಿ ಮತ್ತೆ ಒಂದು ತಿಂಗಳ ಮುಗಿದ ನಂತರ ಇಲ್ಲೇ ಜಿಲ್ಲಾಡಳಿತದ ಮುಂದೆ ಅನಿರ್ದಿಷ್ಟಾವಧಿಯನ್ನ ಹಮ್ಮಿಕೊಳ್ತೀವಿ ಅಂತ ನಿನ್ನೆಯಲ್ಲಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳಂತಹ BN ಸ್ವಾಮಿ ರವರು ನಮ್ಮನ್ನ 3 ಸುತ್ತು ಸಭೆಯನ್ನು ಕರೆದು ನಮಗೆ ಒಂದು 40% ಏನು ಬೇಡಿಕೆಗಳು ಈಡೇರಿಕೊಟ್ಟಿದ್ದಾರೆ. ಮುಂದಿನ ಒಂದು ಬೇಡಿಕೆಗಳು ನಮ್ಮ ಸಾಹೇಬರು 1ನೇ ತಾರೀಕು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ನಾವು ಸ್ಪಷ್ಟವಾಗಿ ಹೇಳ್ತೀವಿ ಸರ್, ನಾವು ಏನು ಈ ಒಂದು ಬೇಡಿಕೆಗಳು ಇಟ್ಟಿದ್ದೀವಿ, ನಮ್ಮ ಸ್ವಾರ್ಥಕ್ಕೆ ಯಾವುದೂ ಇಟ್ಟಿಲ್ಲ. ಎಲ್ಲಾ ಜಾತಿಯ ಬಡವರಿಗೆ ಈ ಒಂದು ಹೋರಾಟಕ್ಕೆ ನಮಗೆ ಪ್ರತಿಫಲ ಸಿಗ್ಬೇಕಾದ್ರೆ ಬಡವರಿಗೆ ಒಂದು ಸೈಟ್ ಕೊಟ್ರೆ ಇಲ್ಲ ಭೂಮಿ ಕೊಟ್ಟರೆ ನಮಗೆ ಈ ಹೋರಾಟಕ್ಕೆ ಫಲ ಸಿಗುತ್ತೆ ಅಂತ ಹೇಳ್ತಾ ತಾವು.
ಚರ್ಚೆ ಆಗಿದೆ. ಈಗ ಶಿಡ್ಲಘಟ್ಟ ತಾಲೂಕು ಸಂಬಂಧಪಟ್ಟಂತೆ ಏನು ಇವತ್ತು ಜಿಲ್ಲಾ ಜಾಗೃತಿ ಸಾರಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಸದಸ್ಯರಿದ್ದೀರಿ. ಅದರಲ್ಲಿ ಪ್ರಮುಖವಾಗಿ ವೆಂಕಟೇಶು, ನಮ್ಮ ಚಲಪತಿ, ಶಶಿಕಲಾ, ವೆಂಕಟೇಶು ಇವರೆಲ್ಲರೂ ಕೂಡ ಸ್ವಲ್ಪ ಓದ್ಕೊಂಡಿದ್ದಾರೆ. ಅದಕ್ಕೆ ಇವರ ಹಕ್ಕುಗಳು ಸಂವಿಧಾನ ಬರೆದಂತಹ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಹಕ್ಕುಗಳು ತಿಳ್ಕೊಳ್ಳೋ ಮಟ್ಟಕ್ಕೆ ಎಜುಕೇಷನ್ ಮಾಡಿರೋದ್ರಿಂದ ಅವರು ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೂ ಮೊದಲು ಇವತ್ತು ನಾನು ಮತ್ತು BEO ಅವರು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳ ಮುಖ್ಯೋಪಾಧ್ಯಾಯರು ಮತ್ತು ಅನುದಾನಿತ ಶಾಲೆಗಳ ಮುಖ್ಯೋಪಾಧ್ಯಾಯರ ಒಂದು ಮೀಟಿಂಗ್ ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ಪ್ರೈವೇಟ್ ಶಾಲೆಯಲ್ಲಿ ಓದೋರು ಬಡವರು ಯಾರೂ ಅಲ್ಲ, ದಲಿತರು ಯಾರೂ ಅಲ್ಲ. 90% ಸರ್ಕಾರಿ ಶಾಲೆಯಲ್ಲಿ ಓದೋರು ನಮ್ಮ ಬಡವರು, ದಲಿತರ ಮಕ್ಕಳು, ರೈತರ ಮಕ್ಕಳು. ಆದರೆ ಖಾಸಗಿ ಶಾಲೆಯಲ್ಲಿ ನೋಡ್ತಿದ್ದೆ ನಾನು, 80%ಗೂ ಹೆಚ್ಚಿನ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ ಪ್ರೈವೇಟ್ ಶಾಲೆಯಲ್ಲಿ ಓದೋರು. ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಓದೋರು 50-60% ಒಳಗಡೆನೆ ಇಲ್ಲ ಅಂದರೆ ಅವರು ಮನೆಗೆ ಇರ್ತಾರೆ, ಅವರು ಫ್ಯೂಚರಲ್ಲಿ ಏನು ಉದ್ಯೋಗ ಸಿಗೋದಿಲ್ಲ, ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಿಲ್ಲ, ಕೊನೆಗೆ ಎಲ್ಲೋ ತೋಟದಲ್ಲಿ ಕೂಲಿ ಮಾಡೋದು ಅಥವಾ ಇನ್ನೆಲ್ಲೋ ಮನೆಯಲ್ಲಿ ಅಲ್ಲಿದ್ದಾರೆ ನಮ್ಮ ಜೀತ ಮುಕ್ತರು. ಕೊನೆಗೆ ಅವರು ಆ ಒಂದು ಬಲಿಗೆ ಸಿಗಾಕಂತಾರೆ, ಜೀತ ಕಾರ್ಮಿಕರ ಬಲಿಗೆ ಸಿಗಾಕೊಂತಾರೆ. ಅದಕ್ಕೆ ಇವತ್ತು ನಾವು ಸರ್ಕಾರಿ ಶಾಲೆಯ ಎಲ್ಲ ಹೆಡ್ ಮಾಸ್ಟರ್ಗಳನ್ನ ಕರೆಸಿ ಸೀರಿಯಸ್ ಆಗಿ ಇನ್ನೊಂದು 50 ದಿನ ಇದೆ ಎಕ್ಸಾಮ್ಗೆ, SLC ಎಕ್ಸಾಮ್ಗೆ ಹೆಚ್ಚಿನ ಒತ್ತು ಕೊಟ್ಟು ನಿಮ್ಮ ಮಕ್ಕಳು ಅಂದ್ಕೊಂಡು ಸರ್ಕಾರಿ ಶಾಲೆಗೆ ಹೋದ ಮಕ್ಕಳನ್ನ ನಾನು ಕೂಡ ಪ್ರತಿ ದಿನ ಆ ವಾಟ್ಸಪ್ ಗ್ರೂಪಲ್ಲಿ ಮಾನಿಟರ್ ಮಾಡ್ತೀನಿ. 5:30ಗೆ ಎದ್ದು ಆ ಮಕ್ಕಳನ್ನ ಎಬ್ಬರಿಸಿ ಅವ್ರನ್ನೂ ಓದಂಗೆ ಮಾಡಬೇಕು. ಹೆಚ್ಚಿನ 2 ಅವರ್ ಸಂಜೆ ಹೆಚ್ಚು ಟ್ಯೂಷನ್ ಮಾಡಿ ಪ್ರೈವೇಟ್ ಶಾಲೆಗಳಲ್ಲಿ ಹೇಗೆ ಮಕ್ಕಳನ್ನ ಮುತುವರ್ಜಿ ವಹಿಸಿ ಓದಿಸಿ ಎಲ್ಲ ಮಕ್ಕಳನ್ನ ಪಾಸಾಗೋ ಥರ ಮಾಡ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಪಾಸಾಗಬೇಕು ಅಂತ. 7 ಏಡೆಡ್ ಶಾಲೆಗಳಿವೆ, ಮತ್ತು ನಮ್ಮಲ್ಲಿ ವಸತಿ ಶಾಲೆಗಳು 4 ಇವೆ. ಅಷ್ಟು ಶಾಲೆಗಳಿಗೆ ಫೆಬ್ರವರಿ ತಿಂಗಳಲ್ಲಿ ನಾನು ಮತ್ತು BEO ಅವರು ಎರಡೆರಡು ಬಾರಿ ಭೇಟಿ ಮಾಡ್ತೀವಿ, ಮಕ್ಕಳ ಜೊತೆ ಮಾತಾಡ್ತೀವಿ. ಅವ್ರು ಎಷ್ಟು ಕಲ್ತ್ಕೊಂಡಿದ್ದಾರೆ, ಎಕ್ಸಾಮ್ ಪಾಸ್ ಆಗೋ ಮಟ್ಟಕ್ಕಿದ್ದಾರಾ, ನೀವು ಚೆನ್ನಾಗಿ ಪಾಠ ಮಾಡಿದ್ದೀರಾ ಇಲ್ಲೋ ಅನ್ನೋದನ್ನ ಚೆಕ್ ಮಾಡ್ತೀವಿ. ನೀವೆಲ್ಲರೂ ಕೂಡ ನಿಮ್ಮ ಟೀಚರ್ಸ್ಗೆ ಜವಾಬ್ದಾರಿ ಫಿಕ್ಸ್ ಮಾಡಿ ಪ್ರತಿ ಯಾರು ತುಂಬ ಡಲ್ಲಿದ್ದಾರೆ, ಮಕ್ಕಳು ಓದೋಕ್ಕೆ ಕಷ್ಟಪಡ್ತಾರೆ, ಅವ್ರಿಗೆ ಹೆಚ್ಚಿನ ಒಂದು ಕಾನ್ಸಂಟ್ರೇಷನ್ ಮಾಡಿ ಅವ್ರನ್ನ ಪಾಸಾಗೋ ರೀತಿಲಿ ಅವ್ರನ್ನ ತಯಾರಿ ಮಾಡಬೇಕು ಎಕ್ಸಾಮ್ ಅಷ್ಟೊತ್ತಿಗೆ ಅಂತ ಹೇಳಿದ್ವಿ. ಇವರಿಗೆ ಶಕ್ತಿ ಬರಬೇಕಲ್ಲ, ಅರ್ಥ ಮಾಡ್ಕೊಳೋದಕ್ಕಾದ್ರೂ ಶಕ್ತಿ ಬರಬೇಕಲ್ಲ. ಅಟ್ಲೀಸ್ಟ್ ಎಜುಕೇಶನ್ ಇದ್ರೆ ಅವರ ಹಕ್ಕುಗಳೇನು ಅಂತ ಗೊತ್ತಾಗುತ್ತೆ. ಅದರ ನಂತರ ಇನ್ನೂ ಹೆಚ್ಚಿಗೆ ಓದಿದ್ರೆ ಅವ್ರು ಇವತ್ತು ಸಮಾಜದಲ್ಲಿ ಸ್ವಾಭಿಮಾನಿಗಳಾಗಿ 4 ಜನಕ್ಕೆ ಸಹಾಯ ಮಾಡುವಂಥ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಎಲ್ಲ ಮಾಸ್ಟರ್ಗಳನ್ನ, ಹೈಸ್ಕೂಲು ಟೀಚರ್ಸ್ನ ಬೆನ್ನತ್ತೀವಿ. ಸೊ ಒಳ್ಳೆ ಎಜುಕೇಷನ್ ಕೊಡಬೇಕು, ಅವ್ರನ್ನ ಪಾಸ್ ಮಾಡಬೇಕು ಅನ್ನೋ ವಿಚಾರ. ಎಲ್ಲ ತಾಲೂಕಿನಾದ್ಯಂತ ನಮ್ಮ ನಮ್ಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಿಂದ, PDO ಇಂದ, ನಮ್ಮ EO madam ಅವರು, ನಾನು ರೆವಿನ್ಯೂ ಇಂದ, ಎಲ್ಲ RIC VS ಇಂದ ಈಗಾಗಲೇ 2 ಬಾರಿ ವಿಚಾರವಾಗಿ ಯಾವುದ್ಯಾವುದು ಕೂಡಲೇ ಮಾಡಲಿಕ್ಕಾಗುತ್ತೆ ಅಂಥವುಗಳನ್ನ ಪಟ್ಟಿ ಮಾಡಿ ಅವುಗಳನ್ನ ಬಗೆಹರಿಸಲಿಕ್ಕೆ ಕ್ರಮ ವಹಿಸಿದ್ದೀನಿ. ಇನ್ನು ಕೆಲವೊಂದು ಸರ್ಕಾರ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಗುವಂಥವನ್ನು ಕೂಡ ತಮ್ಮ ಗಮನಕ್ಕೆ ತಂದಿದ್ದೀನಿ. ಅದನ್ನು ಕೂಡ ಈಗಾಗಲೇ ಕಮಿಟಿಗೆ ಪ್ರಸ್ತಾವನೆ ಹೋಗಿದೆ. ಸರ್ಕಾರದಲ್ಲಿ ಶೀಘ್ರದಲ್ಲೇ ಆ ಸಮಿತಿನೂ ಕೂಡ ಆದೇಶ ಆಗಿ ಬರುತ್ತೆ. ಯಾರು ಅರ್ಹ ಫಲಾನುಭವಿರು ಇದ್ದಾರೆ ಅವರುಗಳೆಲ್ಲರಿಗೂ ಕೂಡ ಸಾಗುವಳಿ ಚೀಟಿ ಕೊಡುವಂಥ ವ್ಯವಸ್ಥೆನ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಮಾಡ್ತೀವಿ. ಅದಕ್ಕಿಂತ ಪ್ರಮುಖವಾಗಿ ಈಗ ಸರ್ಕಾರನೇ ಮಾನ್ಯ ಕಂದಾಯ ಸಚಿವರು ಎಲ್ಲ ಪಿ ನಂಬರ್ಗಳನ್ನ ದುರಸ್ತಿ ಮಾಡಬೇಕು. ಮನೆ ಬಾಗಿಲಿಗೆ ನಾವೇ ನಿಮಗೆ, ನೀವು ಅರ್ಜಿ ಬೇಡ, ನೀವು ಯಾವ ದಾಖಲೆ ಕೊಡೋಂಗಿಲ್ಲ, ನಾವೇ 1 to 5 ಮಾಡಿ ದುರಸ್ತಿ ಮಾಡಿ ಮನೆ ಬಾಗಿಲಿಗೆ ಪಾಣಿನ ಹೊಸ ನಂಬರ್ ಮಾಡಿ ದುರಸ್ತಿ ಮಾಡಿ ಕೊಡುವಂಥ ಕಾರ್ಯಕ್ರಮ ಚಾಲನೆ ಆಗಿದೆ. ಈ ಕೊನೆ ವಾರದಲ್ಲಿ ಒಂದು 150ಕ್ಕೂ ಹೆಚ್ಚು ರೈತರಿಗೆ ಹೊಸ ನಂಬರ್ ದುರಸ್ತಿ ಮಾಡಿರೋ ನಂಬರ್ಗಳನ್ನ ಕೊಡುವಂಥ ಕಾರ್ಯಕ್ರಮನೂ ಮಾಡ್ತೀವಿ. ಅದು ಹಂತ ಹಂತವಾಗಿ ಎಲ್ಲ ರೈತರದ್ದು ಪಿ ನಂಬರು ದಾಖಲೆಗಳು ಇರೋದನ್ನ ಮೊದಲನೇ ಹಂತದಲ್ಲಿ ದುರಸ್ತಿ ಮಾಡಿ ಮುಗಿಸ್ಕೊಡ್ತೀವಿ. ಹಾಗೆ ವಸತಿ ಬಗ್ಗೆ ಕೇಳಿದಿರಿ, ಅದರದ್ದು ಕೂಡ ಈಗಾಗಲೇ ನಾನು ಬೆಳಗ್ಗೆ ಮೀಟಿಂಗ್ ತಗೊಂಡು ನಮ್ಮ ಸ್ಟಾಫ್ಗೆ ಕೆಲವೊಂದು ಪಟ್ಟಿ ಇದೆ ನಮ್ಮ ಹತ್ರ, ಆಲ್ರೆಡಿ ಮಂಜೂರಿ ಮಾಡಿದ್ದೀವಿ. ನಾನಾ ಕಾರಣಗಳಿಂದ ಅಲ್ಲಿ ಸೈಟ್ಗಳಾಗಿ ಮಾಡಿ ಬಡವರಿಗೆ ಹಂಚಿಲ್ಲ. ಅದು ತಾಂತ್ರಿಕ ಕಾರಣಗಳು, ಕೆಲವೊಂದು ಭೂಮಿ ಅದು ಸೂಕ್ತ ಅಲ್ಲ ಅಂತ ಕಾರಣಗಳಿಂದ ಪೆಂಡಿಂಗ್ ಆಗಿದೆ. ಅಂಥವುಗಳನ್ನ ಪತ್ತೆ ಹಚ್ಚಿ ಬದಲಿ ಜಾಗನ ಗುರುತಿಸಿ ಕೊಡೋವಂಥದಕ್ಕೆ ನಾನು ನಿರ್ದೇಶನ ನೀಡಿದ್ದೀನಿ. ನಾನು ಕೂಡ ಅದನ್ನು ಫಾಲೋ ಅಪ್ ಮಾಡಿ ಆದಷ್ಟು ಬೇಗ ಈಗಾಗಲೇ ನಾವು ಮಂಜೂರಿ ಮಾಡಿ ಆ ಜಾಗ ಸೂಕ್ತ ಅಲ್ಲ ಅಂತ ವರದಿ ಬಂದಿರೋದನ್ನ ಬದಲಿ ಜಾಗ ಕೊಡುವಂಥ ಕೆಲಸನ ನಾನು ಒಂದು ತಿಂಗಳಲ್ಲಿ ಕ್ರಮ ವಹಿಸ್ತೀನಿ. ಇನ್ನು ಹೊಸ ಪ್ರಸ್ತಾವನೆಗಳ ಬಗ್ಗೆ ಎಲ್ಲಿ ನಿಜವಾಗ್ಲೂ ಬಡವರಿದ್ದಾರೆ, ವಸತಿ, ನಿಮ್ಮ ಒಂದು ಸಹಕಾರನೂ ಬೇಕು, ಸಾರ್ವಜನಿಕರ ಸಹಕಾರನೂ ಬೇಕು. ನೀವು ಒಂದು ಇವತ್ತಿಂದ ನೀವು ಬಿಡುವಿರಂಗಿಲ್ಲ, ನೀವು ಜವಾಬ್ದಾರಿ ಇದೆ, ನೀವು ಕೂಡ ಪಟ್ಟಿ ಮಾಡಿ ನನ್ನ ಗಮನಕ್ಕೆ ತನ್ನಿ. ನಾನು ನನ್ನ ಲೆವೆಲಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಗ್ರಾಮ ಸಭೆ ಮಾಡ್ಲಿಕ್ಕೆ ಹೇಳ್ತೀನಿ. ಗ್ರಾಮ ಸಭೆಯಲ್ಲಿ ಅದು ಸೂಕ್ತವಾದ ಪರ್ಸೆಂಟ್ ಪ್ರಯತ್ನ ಮಾಡಿ ಮಾಡ್ಕೊಡ್ತೀನಿ. ಬದ್ಧವಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಈಗ ಗ್ರಾಮ ಪಂಚಾಯತಿನ ನಿರ್ಮಾಣ ಆಗಿರೋದು ಕೂಡ ಸಂವಿಧಾನಬದ್ಧವಾಗಿದೆ. ಅವು ಗ್ರಾಮ ಸರ್ಕಾರ ಇದೆ, ಅವನ್ನೂ ನಾವು ವಿಶ್ವಾಸಕ್ಕೆ ತಗೊಳೋಣ. ಕಾನೂನಾತ್ಮಕವಾಗಿ ಬಡವರಿಗೋಸ್ಕರ ಹೋರಾಟ ಮಾಡಿದಾಗ ಅದು ಎಲ್ಲರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟಾಗ ಅದು ಬದಲಾವಣೆ ಆಗುತ್ತೆ.
ಒಳ್ಳೆ ವಿಚಾರ ಬಂದಾಗ ಮನ ಪರಿವರ್ತನೆ ಮಾಡಲಿಕ್ಕೆ ದೇವರೇ ಶಕ್ತಿ ಕೊಡ್ತಾನೆ ಎಲ್ಲರಿಗೂ ಕೂಡ. ನಾವು ಇನ್ವಾಲ್ವ್ ಆದರೆ ಅದು ಬಗೆಹರಿಯುತ್ತೆ. 100% ಪ್ರಾಮಾಣಿಕ ಪ್ರಯತ್ನ ಪಡೋಣ. ನೀವು ಕೂಡ ಆ ಪಟ್ಟಿ ತಯಾರು ಮಾಡೋದ್ರಲ್ಲಿ ನಮ್ಮ ಗಮನಕ್ಕೆ ತನ್ನಿ. ಇಂಥ ಹತ್ತಾರು ಜನ ವಾಸ ಮಾಡ್ತಿರೋರು ಎಷ್ಟು ಜನ ಇದ್ದಾರೆ ಅಂತಂದು ಪಟ್ಟಿ ಕೊಡಿ ನಮಗೆ. ಎಲ್ಲ ಗ್ರಾಮಗಳಲ್ಲೂ ನಿಮ್ಮ ಸದಸ್ಯರು ಇರ್ತಾರೆ ಅಥವಾ ಬೇರೆ ನಮ್ಮ ಮಾಧ್ಯಮ ಸ್ನೇಹಿತರು ಇರ್ತಾರೆ. ಅವ್ರ ಮೂಲಕ ನಮಗೆ ಗಮನಕ್ಕೆ ತಂದಾಗ ನಾವು ಕೂಡ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯವರಿಗೆ ಮಾತಾಡಿ ಮನವೊಲಿಸಿ ಸಭೆ ಮಾಡಿ ಪಟ್ಟಿನ ನಮಗೆ ಕಳಿಸ್ಕೊಡಿ, ನಾವು ಜಮೀನು ಕೊಡ್ತೀವಿ ಅಂದಾಗ ಅವರು ಕೂಡ ಮ್ಯಾಕ್ಸಿಮಮ್ ಒಪ್ಕೊತಾರೆ. ನಾವು ಮಾತಾಡಿದಾಗ ಮಾಡ್ಕೊಡ್ತೀನಿ, ಸಭೆನೂ ಕೂಡ ಕರಿತೀನಿ. ಈಗಾಗಲೇ ಹೇಳಿದ್ದೀನಿ ನಿಮಗೆ 1ನೇ ತಾರೀಕು ಬೆಳಗ್ಗೆ ಮಾಡೋಣ ಅಂತ. ಸೊ ನೀವು ತೀರ್ಮಾನ ಮಾಡಿ ಆ ಸಮಯ ನಿಮಗೂ ಓಕೆ ಆಯಿತು ಅಂತಂದರೆ ಅದೇ ದಿನ ಮಾಡಿ ನಿಮ್ಮ ಒಂದು ಅಹವಾಲುಗಳನ್ನ ಒಂದೊಂದಾಗಿ ಇನ್ನೂ ಚರ್ಚೆ ಮಾಡಿ ಅದನ್ನು ಪರಿಹಾರ ಕೊಡೋ ವ್ಯವಸ್ಥೆ ಮಾಡೋಣ. ಶಾಂತಿಯುತವಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿ ಇವತ್ತು ಅಂತ್ಯ ಮಾಡ್ತಾ ಇದ್ದೀರಾ. ತಮಗೂ ಕೂಡ ನನ್ನ ತಾಲೂಕು ಆಡಳಿತ ಪರವಾಗಿ ಅಭಿನಂದನೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಹೋರಾಟಕ್ಕೆ ಫಲ ಸಿಗಲಿ. ನಿಮ್ಮ ಮಕ್ಕಳನ್ನ ದಯಮಾಡಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸಿ, ಅದೇ ಶಾಶ್ವತ. ಅಂಬೇಡ್ಕರ್ ಹೇಳಿರೋದೇ ಅದು. ಆಸ್ತಿ ಕೊಟ್ಟರೆ, ಸೈಟ್ ಕೊಟ್ಟರೆ ಅದು ಕಳೀಲಿಕ್ಕೆ ಅವಕಾಶ ಇರುತ್ತೆ, ವಿದ್ಯೆ ಕೊಟ್ಟರೆ ಅದು ಸಾಧ್ಯನೇ ಇಲ್ಲ ಕಳೀಲಿಕ್ಕೆ. ದಯಮಾಡಿ ನಿಮ್ಮ ಮಕ್ಕಳಿಗೆ ವಿದ್ಯೆ ಕೊಡಿ. ಯಾರು ಶಾಲೆ ಬಿಡ್ತಾರೆ ಅವು ಅಂತ ತಂದೆ ತಾಯಿಗಳಿಗೆ ಬುದ್ಧಿವಾದ ಹೇಳಿ ಶಾಲೆ ಬಿಡದಿದ್ದಂತೆ ನೋಡ್ಕೊಳ್ಳಿ. ಅವರೇ ಕೊನೆಗೆ ಎಲ್ಲ ಥರ ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ಮತ್ತು ಸಮಾಜ ಅಭಿವೃದ್ಧಿ ಆಗೋದಿಲ್ಲ, ಏಳಿಗೆ ಆಗೋದಿಲ್ಲ. ಸೊ ನಿಮ್ಮ ಸಹಕಾರ ವಿಚಾರದಲ್ಲಿ ನನಗೆ 100% ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸುಮಾರು 20ನೇ ತಾರೀಕಿನಿಂದ ಈವರೆಗೂ 11 ದಿವಸಗಳ ಕಾಲ ನಾವು ಏನು ಅನಿರ್ದಿಷ್ಟ ಕಾಲ ಧರಣಿಯನ್ನು ರಾತ್ರಿ ಹಗಲು ಅನ್ನದೆ ಎಲ್ಲ ಇಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಂಥ ಸಂದರ್ಭದಲ್ಲಿ ನಮ್ಮ ತಹಸೀಲ್ದಾರ್ ಸಾಹೇಬರಾದಂಥ ಸ್ವಾಮಿರವರು ಸುಮಾರು ಬಾರಿ ನಮ್ಮ ಬಳಿ ಬಂದು ನಮ್ಮ ಹಕ್ಕೊತ್ತಾಯಗಳೇನಿದೆ ಇದರ ಬಗ್ಗೆ ತೀವ್ರವಾಗಿ ಚರ್ಚೆಯನ್ನು ಕೂಡ ಮಾಡಿದ್ರು. ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್.
ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದ್ರಲ್ಲಿ ತುಂಬಾ ಪಾತ್ರವನ್ನು ವಹಿಸಿಕೊಂಡು.